ಎಲ್ಲಾ ಕಡೆ ಸೌಂಡ್ ಹಚ್ತಾರ್ರಿ, ಅಲ್ಲೊಂದ್ ರೂಲ್ಸ್ ಬೇರೆ ರೀ. ಆದ್ರ ನಮ್ ರಾಂಪುರಾಗ ಏನ್ ಸೌಂಡ್ ಹಚ್ತಾರಲ್ಲ, ಇಲ್ಲೊಂದ್ ರೂಲ್ಸ್ ಬೇರೆ ಇರ್ತತ್ ನೋಡ್ರಿ. ನಮಸ್ಕಾರ ರೀ ನಮ್ಮೆಲ್ಲ ರಬಕವಿ ಬನಹಟ್ಟಿ ಮಂದಿಗೆ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬೆಂಕಿ ಮಾತನಾಡ್ತಾ ಇದ್ದೇನೆ. ಹೆಂಗದಾರೆ ಎಲ್ಲರೂ? ಎಲ್ಲರೂ ಮಸ್ತ್ ಅದರ ಅನ್ಕೋತೀನಿ. ಗಣಪತಿ ಬಂದ್ ಏಳನೇ ದಿವಸಿಗೆ ಗಣಪತಿ ವಿಸರ್ಜನೆ ಆಗ್ತತ್ರಿ. ಆದ್ರ ನಮ್ ಕಲಾಲ್ ಸಮಾಜದವರು ಮಂಗಳವಾರ ಐತಿ ಮನಿ ಮಗನ ಕಳ್ಸಂಗಿಲ್ಲ ಅಂತ ಹೇಳಿ ಬುಧವಾರ ದಿವಸ ವಿಸರ್ಜನೆ ಮಾಡಕ ರೆಡಿ ಆಗಿದ್ರಿ. ಅದ್ರ ಸಲುವಾಗಿ ಜಬರ್ದಸ್ತ್ ಫೈರ್ ಪ್ಲಸ್ ಸೌಂಡ್ ಅನ್ನ ತರಿಸಿದ್ರಿ. ಸಾಯಂಕಾಲ ಸರಿಯಾಗಿ ಎಂಟುವರೆ ಗಣಪತಿಯನ್ನ ಮಂಡಳಿಂತ್ರ ಹೊರಗಡೆ ತಗೊಂಡ್ ಬಂದ್ರಿ. ಇನ್ನೇನು ಕೇವಲ ಅರ್ಧ ತಾಸು ಇತ್ರಿ ವಿಸರ್ಜನೆ ಆಗಾಕ. ಆದ್ರ ಪೊಲೀಸರು ಎಲ್ಲ ಬಂದ ಬಿಟ್ರು ನೋಡ್ರಿ. ಟೈಮ್ ಹನ್ನೆರಡು ಗಂಟೆ ಆಗೈತಿ, ನೀವು ಜಲ್ದಿ ವಿಸರ್ಜನೆಯನ್ನ ಮಾಡ್ಬೇಕಂತ ಹೇಳಾಕತ್ತಿದ್ರಿ. ಆಯ್ತ್ರಿ ಸರ್ ಅಂತ ಹೇಳಿ ನಾವು ಬಡ ಬಡ ಗಣಪತಿಯನ್ನ ವಿಸರ್ಜನೆ ಮಾಡಕ್ ಹೊಂಟೆ ಬಿಟ್ಟಿವ್ರಿ. ಏನ್ ಮಾಡಕ್ ಬರಂಗಿಲ್ರಿ, ಸರ್ಕಾರದ ಆದೇಶ ಇರ್ತೈತ್ರಿ, ಅದನ್ನ ಪಾಲಿಸಬೇಕಾಕತ್ರಿ. ಆದ್ರೆ ಇವ್ರಿಗೊಂದ್ ರೂಲ್ಸ್ ಅವ್ರಿಗೊಂದ್ ರೂಲ್ಸ್ ಅಂತ ಹೇಳಿ ಮಾಡಬಾರ್ದು. ಇರ್ಲಿ, ಟೈಮ್ ಬಾಳ ಆಗೈತೆ ಅಂತ ಹೇಳಿ ನಾವು ವಿಸರ್ಜನೆ ಮಾಡಿ ಬಿಟ್ಟಿವ್ರಿ. ಗಣೇಶ್ ಗಣೇಶ್ ಮೌರ್ಯ ಅಂತ ಕಿಶನ್ ಮಾರನೇ ದಿವಸ ಬಂದಿವ್ರಿ ಹೊರಗಡೆ. ಹೊರಗ್ ಬಂದ್ ನೋಡಿದ್ರಿ ಅಟ್ಟೋಡಿಗೆ ನಮ್ ದೋಸ್ತ್ ಬಂದಿದ್ರಿ, ಇಂಡಿಯನ್ ಆರ್ಮಿ ಹಿಡ್ದ ಆನಂದ್ ಗಾಯಕ್ವಾಡ್ ಅಂತ ಹೇಳಿ ಹೊಸೂರವ್ರಿ. ನೀವು ಬಂದ್ ಎರಡ್ ತಿಂಗಳಾತ್ರಿ, ಇನ್ನೂ ಅನ್ನ ಹೋಗಾಕ ತಯಾರಿಲ್ರಿ. ಎರಡ್ ತಿಂಗಳು ಸುಟ್ಟಿ ತಕೊಂಡ್ ಬಂದಾನೆ ಆಂಬಲ್ರಿ. ಇಂಡಿಯನ್ ಆರ್ಮಿ ಫೌಜಿ ಸೂಟಿಗೆ ಅಂತೇಳಿ ಬಂದಾರು, ಎರಡ್ ತಿಂಗಳಾತು ಇನ್ನೂ ಡ್ಯೂಟಿಗೆ ಹೋಗಲ್ರಿ ಯಾರು.
Sorry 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 sorry.
ಎರಡ್ ತಿಂಗಳೇನಾಗಿಲ್ರಿ ಬಂದ, ಈಗ ಹದಿನೈದು ದಿವಸ ಆತ್ರಿ. ಎಂಜಾಯ್ ಮಾಡಕ್ ಬಂದಾರ ಮಾಡ್ರಿ. ಪ್ರತಿಯೊಬ್ರು ನಾವು ನಮ್ಮ ಊರಾಗ ನೆಮ್ಮದಿಂತ್ರ ಅದದಿವಿ ಅನ್ನಾಕ ಕಾರಣ ಈ ಇಂಡಿಯನ್ ಆರ್ಮಿ ಅವ್ರು. ತಂದೆ ತಾಯಿ ಮನೆ ಮಠ ಹೆಂಡತಿ ಮಕ್ಕಳನ್ನ ಎಲ್ಲರನ್ನು ಬಿಟ್ಟು ನಮ್ಮ ದೇಶಕ್ಕೋಸ್ಕರ ದೇಶ ಸೇವೆ ಮಾಡಲು ಹೋಗಿರ್ತಾರಲ್ಲ, ನಿಜವಾದ ಹೀರೋ ಅಂದ್ರ ಇವರ ನೋಡ್ರಿ. ಇವ್ರಿಗೆ ಒಂದ್ ಹ್ಯಾಟ್ಸ್ ಅಪ್. ಈ ದೋಸ್ತಗ್ ಭೇಟಿ ಹಾಕಿ ನಾವ್ ಹೋದಿವ್ರಿ ನಮ್ ದೋಸ್ತನ್ ಇನ್ನೊಂದ್ ಅಂಗಡಿ ಕಡೆ ರೀ. ಅಲ್ಲಿ ಹೋಗಿ ನೋಡ್ತೀವಿ ಬಂದ್ ನೋಡ್ರಿ ಅಣ್ಣ ಒಬ್ರಾಗ ಒಬ್ರು ಬರಾಕತ್ತಾರಿ. ಇಂಪಾರ್ಟೆಂಟ್ ಕೆಲಸ ಐತ್ಪಾ ಜಲ್ದಿ ಬಾ ಅಂದ್ರ ಯಾರು ಬರಾಕ್ ತಯಾರಿದ್ದಿಲ್ರಿ. ಇವ್ ನೋಡ್ರಿ ಅಣ್ಣ ಹುಡುಗಿ ಕೂಡ ಫೋನ್ದಾಗ ಮಾತಾಡ್ಕೋತ ಬರಾಕತ್ತಾನ್ರಿ. ಈಗ ಈ ಅರ್ಬಿ ಹಾಕೊಂಡಾನ್ರಿ, ಐದ್ ನಿಮಿಷ ಬಿಟ್ಕೊಳ್ಳಿ ಅರ್ಬಿನ ಚೇಂಜ್ ಮಾಡ್ಯಾನ್ರಿ. ಯಾಂಬಲ್ ಗೊತ್ತಿಲ್ರಿ, ಹುಡುಗಿಗ್ ಭೇಟಿ ಹಾಕ್ ಹೊಂಟಿದ್ ಕಾಣತ್ರಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಇವ್ರನ್ನೆಲ್ಲ ಕರ್ಕೊಂಡ್ ನಾವ್ ಹೊಂಟಿವ್ರಿ ಕಾಯಿ ಸುಲ್ಯಾಕ್ರಿ. ಯಾಕಪ್ಪ ಅಂದ್ರ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಂಪುರ್ ರಾಜ ಮಿತ್ರ ಮಂಡಳ ಗಣಪತಿಯ ಅನ್ನಪ್ರಸಾದ ಕಾರ್ಯಕ್ರಮ ಐತ್ರಿ. ಇಲ್ಲೋ ಬದ ನೋಡ್ರಿ ಕಾಯಿ ಸುಲಿ ಅಂದ್ರ ಈ ಅಣ್ಣ ನಾಟಕ ಮಾಡ್ಕೋತ ಕೂತಾನ್ರಿ.
ಥು, ನಾನು ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಇದನ್ನೆಲ್ಲ ಕೆಲಸ ಪಟಾಪಟ ಮುಗಿಸಿ ದೋಸ್ತರನ್ನೆಲ್ಲ ಕರ್ಕೊಂಡ್ ನಾವ್ ಹೊಂಟಿವ್ರಿ ಗಣಪತಿ ಊಟಕ್ರಿ. ಯಾಕಪ್ಪ ಅಂದ್ರೆ ಗಣಪತಿ ಸೀಸನ್ ಐತ್ರಿ, ಊಟ ಅಂತೂ ಎಲ್ಲಾ ಕಡೆ ಇದ್ದೇ ಇರ್ತೈತ್ರಿ. ನಮ್ ರಾಂಪುರ್ನ ನೀರಿನ ಟಾಕಿ ಹತ್ರ ಒಂದ್ ಗಣಪತಿ ಗುಡಿ ಐತ್ರಿ. ಆ ಗಣಪತಿ ಗುಡಿ ಒಳಗ ಹನ್ನೊಂದನೇ ದಿವಸಕ್ಕೆ ಗಣಪತಿ ಕಳಿಸ್ತಾರೆ. ಅದ್ರ ಸಲುವಾಗಿ ಹತ್ತನೇ ದಿವಸಕ್ಕ ಊಟ ಇಟ್ಟಿರ್ತಾರೆ. ಗಣಪತಿ ಪೂಜೆ ಅಂತ ನೋಡ್ಬೇಕ್ರಿ, ಜಬರ್ದಸ್ತ್ ಮಾಡಿದ್ರಿ. ಮತ್ತೆ ಸತ್ಯನಾರಾಯಣ ಪೂಜೆನೂ ಮಾಡಿದ್ರಿ, ಅದ್ರ ಜೊತೆಗೆ ನವಗ್ರಹ ಪೂಜೆನೂ ಕೂಡ ಇಟ್ಕೊಂಡಿದ್ರಿ. ದೇವರಿಗೆಲ್ಲ ನಮಸ್ಕಾರ ಮಾಡಿ ಎಲ್ಲಾರ್ಗು ಚಲೋ ಆಗ್ಲಿಪ್ಪ ಅಂತ ಬೇಡ್ಕೊಂಡ್ ಕಿಶನ್ ನಾವ್ ಹಾದಿವ್ರಿ ಊಟದ ಕಡೆ ಹಚ್ಚೆ ಬಿಟ್ಟು ನೋಡ್ರಿ. ಪಾಳೆ ಜನ ಅಂತೂ ಜಾಸ್ತಿ ಇದ್ರಿ. ಆ ಗದ್ದಲ್ದಾಗ ಬಡ ಬಡ ತಾರ್ ತಗೊಂಡ್ ಕಿಶನ್ ನಾವ ಊಟಕ್ ಕೂತ ಬಿಟ್ಟಿವ್ರಿ. ಊಟ ಅಂತೂ ಖತರ್ನಾಕ್ ಆಗಿತ್ರಿ. ಚಜ್ಕ ಉಪ್ಪಿನಕಾಯಿ ಮಸಾಲೆ ಅನ್ನ ಸಾರು. ಇಲ್ಲೂ ಕೂಡ ನಮ್ ಫಾಲೋವರ್ಸ್ ಬಹಳ ಜನ ಭೇಟಿ ಆದ್ರಿ. ಎಲ್ಲಾರ್ಗು ಮಾತಾಡ್ಸಿ ಬಹಳ ಖುಷಿ ಅನ್ಸಿತ್ರಿ. ಊಟಕ್ಕೆ ಪಾಳೆ ಗಂಡ ಮಕ್ಕಳಿಗಿಂತ ಹೆಚ್ಚ ತಾಯಂದ್ರ ಪಾಳೆನ ಐತ್ರಿ. ಯಾಕಂದ್ರ ತಾಯಂದ್ರು ಬಹಳ ಜನ ಇದ್ರು ನೋಡಿ. ಈ ಗುಡಿಗೆ ಯಾರ್ಯಾರು ಊಟಕ್ಕೆ ಬಂದಿರ ಅಂತ ಹೇಳಿ ನನಗೆ ಕಮೆಂಟ್ ಮಾಡ್ರಿ. ಹಂಗ ನಮ್ಮ ವಿಡಿಯೋನ ಯಾರು ನೋಡಾಕತ್ತಾರಿ ಈ ವಿಡಿಯೋಕ್ ಒಂದ್ ಲೈಕ್ ಶೇರ್ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಮತ್ ನಮ್ಮ ಪೇಜ್ ಅನ್ನ ಫಾಲೋ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನ್ರಿ. ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು.